ಮೋಹಿನಿ, ವಿಶ್ವಮೋಹಿನಿ, ಜಗನ್ಮೋಹಿನಿ, ಮೋಹಿನಿ, ನನ್ನ ಮನದ ಮೋಹಿನಿ.
ಮೋಹಿನಿ, ಹ ಹ
ಮೋಹಿನಿ, ಒಂದು ಮಾತನ್ನು ಕೇಳಲ್ಲ ನಿನ್ನಲ್ಲಿ.
ಏನು?
ನಿನಗೂ ಮದುವೆ ಆಗ್ಲಿಲ್ಲ, ನನಗೂ ಮದುವೆ ಆಗ್ಲಿಲ್ಲ. ಆ ಮಟ್ಟಿಗೆ ನಾವು ಸಮಾನ ಮನಸ್ಕರು. ನೀನು ಅನಾಥೆ, ನಾನು ಅನಾಥ.
ಹ್ಮ್ ಸರಿ.
ಈ ಮಟ್ಟಿಗೂ ನಾವು ಸಮಾನ ಮನಸ್ಕರು.
ಹ್ಮ್
ಸಮಾನ ಮನಸ್ಕರ ವೇದಿಕೆ ಅಂತ ಒಂದು ನಿರ್ಮಾಣ ಮಾಡಿದೆವು.
ಆದ್ರೆ ನನಗೆ ಅಪ್ಪ ಅಮ್ಮ ಇಲ್ಲ, ನಿನಗೆ ಅಪ್ಪನಿದ್ದಾನೆ.
ಹಾ, ನಮಗವ್ರು ಯಾರು, ನಮಗವ್ರು ಹೆದರ್ಕಿಯೂ ಇಲ್ಲ.
ಹ್ಮ್
ಅವ್ರಿನ ಅಪ್ಪನನ್ನೇ ಹುಡುಕ್ತಾ ಬಂದಿದ್ದೆ ನಾವು ಕೊಲ್ಲಬೇಕು ಅಂತ ನಾನು.
ಹ ಹ ಹ
ಹ್ಞೂ, ನಮಗೆ ಯಾರೂ ಇಲ್ಲ. ಮತ್ತೆ ಓ ಮೋಹಿನಿ, ಓ ಮೋಹಿನಿ, ನಿನ್ನ ಮಾತು, ನಿನ್ನ ಸೌಂದರ್ಯ, ನಿನ್ನ ನಗೆ ನನಗೆ.
ಏನು? ಭಸ್ಮಾಸುರ, ಭಸ್ಮಾಸುರ,
ಮೆಚ್ಚಿದೆ ನಿನ್ನಯ ಶೌರ್ಯ ಆ ಮೆಚ್ಚಿದೆ ನಿನ್ನಯ ಶೌರ್ಯ ನಿನ್ನಯ ಶೌರ್ಯ ಮೆಚ್ಚಿದೆ ನಿನ್ನಯ ನಿನ್ನಯ ಶೌರ್ಯ ಮನದಿಚ್ಛೆ ಏನೆಂಬುದ ಅರುಹು ಬೇಗ, ಮನದಿಚ್ಛೆ ಏನೆಂಬುದ ಅರುಗೋ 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 ಬೇಗ. ಮೆಚ್ಚಿದೆ ನಿನ್ನಯ ಶೌರ್ಯಗೀಗ ಮನದಿಚ್ಛೆ ಏನೆಂಬುದ ಅರುಗೋ ಬೇಗ. ಆ ಮನದೀಚ್ಛೆ ಏನೆಂಬುದ ಅರುಗೋ ಬೇಗ. ಆ ಆ ಆ ದಿತ್ತೋಂ ತಾಂ ತತ್ತೋಂ ತಾಂ ದಿತ್ತೋಂ ತಾಂ ತತ್ತೋಂ ತಾಂ ದಿತ್ತೋಂ ತಾಂ ತತ್ತೋಂ ತತ್ತೋಂ ದಿತ್ತೋಂ ತಾಂ ತತ್ತೋಂ. ಮನದೀಚ್ಛೆ ಏನೆಂಬುದ ಆರೋಗೋ ಬೇಗ. ಹುಚ್ಚ ಹುಚ್ಚ ಹುಚ್ಚರಂದದಿ ಕುಣಿದಾಡದೀಗ, ಹುಚ್ಚರಂದದಿ ನಲಿದಾಡದೀಗ, ಕುಣಿದಾಡದೀಗ ನಲಿದಾಡದೀಗ.
ಬೇಡ ಬೇಡ, ಇದು ಬೇಡ ಅಂತ ಹೇಳ್ತಿದ್ದೇನೆ. ಬೇಡ.
ಮನದಿಚ್ಛೆ ಏನೆಂಬುದ ಅರುಗು ಬೇಗ,
ಆರ್ಯ.
ಮನದಿಚ್ಛೆ ಏನೆಂಬುದ ಅರುಗು ಬೇಗ. ಹುಚ್ಚರಂದದಿ ಕುಣಿದಾಡದೀಗ ಮನದಿಚ್ಛೆ ಏನೆಂಬುದ ಅರುಗು ಬೇಗ. ಇಚ್ಛೆ ಏನೆಂಬುದ ಅರುಗು ಬೇಗ. ಹುಚ್ಚರಂದದಿ ಕುಣಿದಾಡದೀಗ ನಲಿದಾಡದೀಗ ಮನದಿಚ್ಛೆ ಏನೆಂಬುದ ಅರುಗು ಬೇಗ. ಆ ಮನದಿಚ್ಛೆ ಏನೆಂಬುದ ಮನದಿಚ್ಛೆ ಮನದಿಚ್ಛೆ ಏನೆಂಬುದ ಅರೋಗು ಬೇಗ.
ಮೆಚ್ಚಿದೆ ಮೆಚ್ಚಿದೆ ಮೆಚ್ಚಿದೆ.
ಓ ಮೋಹಿನಿ, ಮೆಚ್ಚಿದೆ.
ಹಾ, ಹೌದು. ಯಾವುದಕ್ಕೆ?
ಹಾ
ನಿನ್ನ ಶೂರತನಕ್ಕೆ, ವೀರತನಕ್ಕೆ, ಅಷ್ಟಕ್ಕೂ ಹೆಚ್ಚಾಗಿ ನಿನ್ನ ಈ ಮನ್ಮಥ ರೂಪಕ್ಕೆ.
ಆ ಆ ಹಾ ಲೋಕೋತ್ತರವಾದಂತಹ ಈ ರೂಪರಾಶಿಗೆ ಈ ಸೌಂದರ್ಯವತಿ ಮನಸೋತು ಹೋದಳು ಅಂತ ಮತ್ತೆ ಬೇರೆ ಹೇಳುವುದು ಬೇಡ ಅಲ್ವಾ?
ಹೌದು ಹೌದು. ಹಾ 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 ಹೌದೌದು, ಖಂಡಿತವಾಗಿಯೂ ಮೆಚ್ಚಿದ್ದೇನೆ.
ನೀನು ಮೆಚ್ಚಿದ್ದಿ ಅಂತ ಆದ ಮೇಲೆ ಮುಂದಿನ ಕೆಲಸ ನಮಗೆ ಬಹಳ ಸುಲಭ ಆಯ್ತು.
ಹಾ, ಹೌದೌದು ಹೌದು
ಹೌದು, ಅವಸರ ಪಟ್ಟೇ ಆಗ ಕೇಳಿದ್ದೇನೆ, ನಮಗೆ ಸಮಯಾವಕಾಶ ಇಲ್ಲ, ಆದಷ್ಟು ಬೇಗ.
ಹೌದು. ಇಲ್ಲ, ಆದರೆ ಅವಸರ ಅವಸರ ಅಪಘಾತಕ್ಕೆ ಕಾರಣ ಆಗುವುದು ಉಂಟು ಕೆಲವೊಮ್ಮೆ.
ಹಾ, ಅದು ಆಗಬೇಕು.
ಹಾ ಹಾ,
ಹಾ, ಅದಾಗಬೇಕು ಅಂತಲೇ ಹೇಳ್ತಾ ಇದ್ದೇನೆ.
ಓಹೋ, ಅದು ಭಸ್ಮಾಸುರನ ಉದ್ದೇಶ, ಅಪಘಾತವನ್ನೇ ಮಾಡುವುದು.
ಅಪಘಾತ ಆಗಬೇಕು. ಹಾ, ಆಗಬೇಕು ಆಗ್ಬೇಕು ಆಗ್ಬೇಕು. ನಾವಿಷ್ಟರೊಳಗೆ ಅಷ್ಟೆಲ್ಲ ಎಷ್ಟೆಲ್ಲ ಮಾಡಿದ್ದೇವೆ ಅದನ್ನ.
ಹ್ಮ್ ಹ್ಮ್ ಹಾ ಹಾ, ಹೌದು.
ಹಾ, ಓ ಸುಂದರಿ, ಓ ಮೋಹಿನಿ, ಓ ಜಗನ್ಮೋಹಿನಿ, ಓ ವಿಶ್ವಮೋಹಿನಿ, ನನ್ನನ್ನು ಮದುವೆ ಆಗ್ತೀಯ?
ಹಾ, ಮೆಚ್ಚಿದ್ದೇನೆ.
ಯಾರು ನನಗೆ?
ಹೌದು.
ನನ್ನ ವೀರತನಕ್ಕೆ?
ಅಲ್ಲ, ನಾನು ಕೇಳುವ ಮೊದಲೇ ನೀನು ಉತ್ತರ ಹೇಳಿಬಿಟ್ಟೆಯಲ್ಲ.
ಹಾ, ನಮಗೆ
ಅವಸ ಅವಸರವಾಗಿದ್ದು ಹೌದು ಎಂಬುದು ನನಗೆ ಅರ್ಥವಾಯಿತು.
ಅಲ್ಲ, ನೀನು ನೀನು ಏನೇ ಹೇಳಿದ್ರು ನಾವು ಕೊನೆಯವರೆಗೆ ಕೇಳುವುದಿಷ್ಟೇ, ಮದುವೆ ಆಗ್ತೀಯ ಮದುವೆ ಆಗ್ತೀಯ, ಇಷ್ಟು ಶಬ್ದ ಬಿಟ್ಟು ನಮಗೆ ಬೇರೆ ಇಲ್ಲವೇ ಇಲ್ಲ.
ಹಾ, ಹೌದು ಹೌದು, ಮುಂದಿನ ಕೆಲಸ ಸುಲಭವಾಗಬೇಕು ಎಂಬ.
ಹೌದು, ಈಗ ಕೇಳಿದ್ರು ಅಷ್ಟೇ, ಆಮೇಲೆ ಕೇಳಿದ್ರು ಅಷ್ಟೇ.
ಹಾ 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 ಹಾ
ಮದುವೆ ಆಗ್ತೀಯ ಮದುವೆ ಆಗ್ತೀಯ, ಹೇಗೆ, ಯಾಕೆ ನೀನು ನನ್ನನ್ನ ಓ ಜಾಣೇ
ಹಾ ಹಾ.
ಜಾಣ ಶಿರೋಮಣಿ ಬಾ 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 ಬಾ
ಬರ್ಲಿಲ್ವಾ?
ಜಾಣ ಶಿರೋಮಣಿ ಬಾ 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 ಜಾಣ ಶಿರೋಮಣಿ ಬಾ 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 ಬಾ. ಮೋಹಿನಿ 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 ಜಾಣ ಶಿರೋಮಣಿ ಬಾ ಮೋಹಿನಿ ಮೋಹಿನಿ ಬಾ ಮೋಹಿನಿ. ಜಾಣ ಶಿರೋಮಣಿ ಬಾ ಮೋಹಿನಿ ಮೋಹಿನಿ ಮೋಹಿನಿ.
ಕಾಣೆನು ನಿನಗೆಣೆ ನಾರಿಯರ ವೈಯಾರಿಯರ, ಕಾಣೆನು ನಿನಗೆಣೆ ನಾರಿಯರ ವೈಯಾರಿಯರ ಶೃಂಗಾರಿಯರ. ಕಾಣೆನು ನಿನಗೆಣೆ ನಾರಿಯರ ವೈಯಾರಿಯರ ವೈಯಾರಿಯರ ಶೃಂಗಾರಿಯರ. ಜಾಣೆ ಶಿರೋಮಣಿ ಬ ಮೋಹಿನಿ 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 ಮೋಹಿನಿ.
ಭಸ್ಮಾಸುರ.
ಓ ಮೋಹಿನಿ, ಆಗ ಕೇಳಿದ್ದೇನೆ, ಮೊದಲೊಮ್ಮೆ ಕೇಳಿದ್ದೇನೆ, ಈಗ ಕೇಳುವುದು ಅದೇ.
ಹ್ಮ್ ಹಾ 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 ಅಷ್ಟೇ.
ಮದುವೆ ಆಗ್ತ್ಯಾ ಅಷ್ಟೇ. ಇದಕ್ಕೆ ಉತ್ತರ ಕೊಟ್ರಾಯ್ತು. ಆಗ್ತ್ಯಾ?
ಆದರೆ ನನಗೆ ಒಂದು ನಿಬಂಧನೆ ಉಂಟಲ್ಲ.
ಷರತ್ತು.
ಹೌದು, ಮದುವೆಯಾಗುವುದಕ್ಕೆ.
ಈ ಹೆಣ್ಮಕ್ಳಿಗೆಲ್ಲ ಎಲ್ಲೆಲ್ಲಿ ಏನು ಹರಕೆ ಹೊತ್ಕೊಂಡಿರ್ತಾರೋ ಏನೋ.
ಹ ಹ ಹೌದು ಹೌದು, ಖಂಡಿತವಾಗಿಯೂ ಹೌದು.
ಹರಕೆ ನಿನ್ನದ್ದು, ಆದಷ್ಟು ಬೇಗ ತೀರಿಸೋಣ.
ಹ
ಏನದು ಹೇಳು.
ಅದು ಅಲ್ಲಿ ನೋಡು.
ಮಾರ ಸುಂದರ ಕೇಳು ತೋರುವ ವಟವೃಕ್ಷ. ಆ ಮಾರ ಸುಂದರ ಕೇಳು ತೋರುವ ವಟವೃಕ್ಷ, ತೋರುವ ವಟವೃಕ್ಷ ಆರಾಧ್ಯ ದೇವಿ ನೆಲೆಸಿಗಾಳೋ ಅರಿತೆನೋ ಮನದೀರ ವರಿಸಿಕೊಳ್ಳುವೆ ನಿನ್ನನು. ಮಾರ ಸುಂದರ ಕೇಳು ಅರಿತೆನೋ ಮನದಿರ ವರಿಸಿಕೊಳ್ಳುವೆ ನಿನ್ನನೋ. ಶೌರ್ಯ ಬಲಾನ್ವಿತ ಶೌರ್ಯ ಬಲಾನ್ವಿತ ಕೇಳು ಕೇಳದೊಡೆ ಹರಗೆಯೊಂದಿಗುವುದು ನೋಡ. ಶೌರ್ಯ ಬಲಾನ್ವಿತ ಕೇಳು ಕೇಳದಡೆ ಹರಕೆಯೊಂದಿಗುದು ನೋಡ. ಆ ಶೌರ್ಯ ಬಲಾನ್ವಿತ ಕೇಳು ಕೇಳದಡೆ ಹರಗೆಯೊಂದಿಗುದು ನೋಡ. ಶೌರ್ಯ ಬಲಾನ್ವಿತ ಕೇಳು ಕೇಳದಡೆ ಹರಗೆಯೊಂದಿಗುದು ನೋಡ.
ಭಸ್ಮಾಸುರ,
ಮೋಹಿನಿ,
ಓ ಅಲ್ಲಿ ನೋಡು, ಒಂದು ವಟವೃಕ್ಷ ಕಾಣಿಸುತ್ತಿದೆ.
ಏನು ಕಾಣಿಸ್ತಾ ಇಲ್ವೇ ಕತ್ಲೆಯಲ್ಲಿ?
ಹೌದಾ?
ಹಾ, ದೀಪ ಇಲ್ಲ, ಕಾಣಿಸುವುದಿಲ್ಲ.
ಹಾ ಹಾ. ಸೂಕ್ಷ್ಮವಾಗಿ ಗಮನಿಸಿದರೆ ಮಾತ್ರ ಅದು ಕಾಣಿಸುತ್ತದೆ.
ಓ, ಅಲ್ಲಿ ಮಿಣುಕು ದೀಪ ಒಂದು ಕಾಣ್ತಾ ಉಂಟು, ಮಿಣುಕು ಹುಳ.
ಹೌದು ಹೌದು, ಅದರ ಬುಡದಲ್ಲೇ ಇರುವುದು.
ಓ, ಒಳ್ಳೆಯ ವಟವೃಕ್ಷ ಒಂದು.
ಹಾ ಹೌದೌದು, ವಟವೃಕ್ಷ.
ಹಾ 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 ಹಾ,
ಹಾ, ಅಲ್ಲಿ ನಮ್ಮ ಹೌದು,
ವಟವೃಕ್ಷ ಉಂಟು. ಹೋಗಿ ಆ ವಟವೃಕ್ಷವನ್ನು ತಂದು ನಿನ್ನ ಕಾಲ ಮೇಲೆ.
ಆಗಲೇ ಹೇಳಿದ್ದೇನೆ ಅವಸರ ಬೇಡ ಎಂಬುದಾಗಿ.
ಏನಾಯ್ತು? ಆ ಹಾ, ಏನಾಯ್ತು?
ಹೌದು, ಅವಸರ ಯಾಕೆ? ನಾನು ಮುಂದಿನ ಮಾತನ್ನು ಹೇಳುವವರೆಗೆ ಕೇಳು ಮಾರಾಯ.
ವಟವೃಕ್ಷವನ್ನ ನೀನು ನೀನು ಅಲ್ಲಿವರೆಗೆ ಹೋಗುವುದು ಬೇಡ, ವಟವೃಕ್ಷವೇ ಇಲ್ಲಿವರೆಗೆ ಬರಲಿ.
ಸಾಧ್ಯವಿಲ್ಲ.
ಹಾ ಆ
ಅಲ್ಲಿ ನಮ್ಮ ಆರಾಧ್ಯ ದೇವತೆ ವಾಸವಾಗಿದ್ದಾಳೆ.
ಹೋಗಿ ಆ ದೇವಿಯನ್ನ ತಂದು ನೀನು ಮಡಲಲ್ಲಿ ಹಾಕ್ಲಾ?
ಸಾಧ್ಯವೇ ಇಲ್ಲ, ಕಠಿಣವಾಗಿದ್ದಾಳೆ.
ಹಾ, ದೇವಿ ಕಠಿಣವಾಗಿದ್ದಾಳೆ, ಈ ದೇವಿ ಹಂಗಲ್ಲ.
ಹೌದು, ಹಾ ಹಾ.
ಹಾ
ಆ ಕಠಿಣ ಆಗಿರುವ ದೇವಿಯನ್ನು ನಾವು ಪುರಸ್ಕರಿಸಬೇಕು.
ಆ ಸನ್ಮಾನ ಮಾಡಬೇಕು, ಆ ದೇವಿಗೂ ಸನ್ಮಾನ ಮಾಡಿಸ್ಕೊಳ್ಳು ಬೈಕಿಯ.
ಹೌದು ಹೌದೌದು, ಅದನ್ನೇ ಹರಕೆಯಾಗಿ ಹೊತ್ತಿದ್ದೇನೆ ನಾನು.
ಹಾ, ಓ, ಇವತ್ತು ಸನ್ಮಾನದ ಹರಕೆ ನಿಂದು.
ಅಂದರೆ ಇಲ್ಲಿ ಬಂದು ನರ್ತಿಸಿ ಆ ದೇವತೆಯನ್ನು ಸಮಾಧಾನಗೊಳಿಸಿ ಹೋಗುವುದು ನನ್ನ ಕರ್ತವ್ಯ, ಸೇವೆ.
ಹಾ ಹಾ ಹಾ, ನರ್ತನ ಸೇವೆ ಜೊತೆಯಲ್ಲಿ ಸಂಗೀತ ಸೇವೆಯೂ ಉಂಟಾ?
ಹೌದೌದು, ಖಂಡಿತ ಹೌದು.
ಹಾ ಹಾ,
ಸಂಗೀತ ಇಲ್ಲದೆ ನೃತ್ಯವಾಗುವುದಿಲ್ಲ.
ಅದು ಮೊದಲಾಯ್ತಾ ಆಮೇಲೆ ಆಗುದ?
ಆ ನರ್ತನ ಜೊತೆಯಲ್ಲಿ ಸಂಗೀತ.
ಜೊತೆಯಲ್ಲಿದ್ದರೆ ಮಾತ್ರ ಅದಕ್ಕೊಂದು ಅರ್ಥ, ಅದಕ್ಕೊಂದು ಅರ್ಥ, ತಾಳ ಲಯ ಬದ್ಧವಾಗಿರಬೇಕು ಇರಬೇಕು.
ಹಾ, ಅರ್ಥ ಉಂಟು. ಹಾ, ನಮಗೆ ನಮಗ ನರ್ತನವನ್ನ ನೀನು ಹೇಳ್ಕೊಡುವುದೇ ಬೇಡ, ನಮಗದು ಹುಟ್ಟಿನಿಂದ ಬಂದದ್ದು.
ಹೌದು. ಹ. ಹೌದು ಹೌದು.
ನಮ್ಮ ಅಪ್ಪ ನಟರಾಜ ನಟ ಭಯಂಕರ, ಅವನಲ್ಲಿಯೇ ನಾವು ಅಭ್ಯಾಸ ಮಾಡಿದವರು.
ಹ್ಮ್. ಹಾ ಹಾ.
ಮತ್ತೆ ನೀವೆಲ್ಲ
ಹಾಗಾದ್ರೆ ಹಾ, ಹಾಗಾದ್ರೆ ನನ್ನ ಕೆಲಸ ಸುಲಭವಾಯಿತು.
ಹಾ ಹಾ
ಯಾಕೆ? ನನ್ನನ್ನು ಮದುವೆಯಾಗುವವನು ನನ್ನನ್ನು ನೃತ್ಯದಲ್ಲಿ ಸೋಲಿಸಬೇಕು.
ಹಾ ಮತ್ತು ಸೋಲಿಸಬೇಕು ಅಂತಲ್ಲ, ನಮ್ಮಂಥವರು ಸಿಕ್ಕಿದ ಮೇಲೆ ನೀನು ಸೋತ ಹಾಗೆ.
ಹೌದು, ನೀನು ನಟರಾಜನ ಮಗ ನಟ ಭಯಂಕರ. ಹಾ ಹಾ, ಹಾಗಾದ್ರೆ ಖಂಡಿತ ಮದುವೆಯಾಗುತ್ತದೆ.
ಹಾ, ನೀನು ಸೋಲುವುದೇ. ಆ ನಿನ್ನನ್ನು ಮದುವೆ ಆಗುವುದೇ ನಾನು. ಆದ್ರೂ ಒಂದು ಆದ್ರೂ ಒಂದು ನಿನ್ನನ್ನು ಸೋಲಿಸುವುದು ಸೋಲಿಸುವುದೇ.
ಗಮನವಿಟ್ಟು ಕೇಳು. ಹಾ ಹಾ,
ಇವತ್ತೊಂದು ಭಸ್ಮಾಸುರ ಮೋಹಿನಿ ಕಲ್ಯಾಣ ಅಂತ ಆಗಿ ಹೋಗಲಿ, ಇಬ್ಬರು ಜೋಡಿ ಮೇಲೆ ಆಮೇಲೆ ಸೇವೆಯನ್ನು ತೀರಿಸಿದ್ರೆ ಆಯ್ತು.
ಆಗ್ಲಿ.
ಹೇಗೆ?
ಸೇವೆಯಾದ ಮೇಲೆ ಮಾತ್ರ ಆಹಾರಕ್ಕೆ ಪೂರೈಸುವುದು.
ಹಾ, ಓ, ನೀ ನೀ ಹರಕೆ ಹೊತ್ತದ್ದೇ ಹಾಗ?
ಹೌದೌದು, ಸೇವೆ ಸಲ್ಲಿಸುತ್ತೇನೆ ಎಂಬುದಾಗಿ.
ಹಾ ಹಾ ಹಾ, ಸರಿ, ಮತ್ತೆ ತಡ ಮಾಡುವುದು ಬೇಡ.
ಹಾ, ಹೌದು,
ನಮಗೂ ಅವಕಾಶ ಇಲ್ಲ, ನಿಮಗೂ ಅವಕಾಶ ಇಲ್ಲ.
ಗುರುಗಳ ಆಜ್ಞೆಯನ್ನು ಮೀರುವುದಕ್ಕೆ ಸಾಧ್ಯವಿಲ್ಲ.
ಆ ಇಲ್ಲವೇ ಇಲ್ಲ.
ಹೌದು ಹೌದು, ಸಮಯ ಮೀರುವುದಿಲ್ಲ.
ಹೌದಪ್ಪ, ಹಾಗಿದ್ರೆ ಪ್ರಾರಂಭ ಮಾಡೋಣವಾ?
ಮಾಡೋಣವೇ?
ತದ್ಧಿಂ ತಗದಿನ ಧಿಂ
ಹೇಳ್ಕೊಡು.
ತಕ ಧಿಮಿ ತಕ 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 ಧಿಮಿ ತಕ ಧಿತ.
ನೃತ್ಯದಲ್ಲಿ ತಪ್ಪಿರಬಾರದು, ತಪ್ಪಿದರೆ ಕೋಪಗೊಳ್ಳುತ್ತಾಳೆ ದೇವತೆ.
ಅಲ್ಲ, ನಾವು ಯಾವಾಗಲೂ ತಪ್ಪುವವರಲ್ಲ.
ಹಾ, ಹೌದು, ನನ್ನ ಜೊತೆಯಲ್ಲಿ ತಪ್ಪಿ.
ಇವತ್ತು ನಿನ್ನ ಮುಖ ನೋಡಿ ಸ್ವಲ್ಪ ತಪ್ಪಿ ಹೋಯ್ತು.
ಹಾ ಹಾ.
ಹೌದು, ಈಗ ಸರಿ ಮಾಡ್ತೀನಿ. ಹಾ.
ತದ್ಧಿಂ ತಗದಿನ ಧಿಂ ತದ್ಧಿಂ ತಗದಿನ ಧಿಂ ತಕ ಧಿಮಿ ತಕ ಧಿತ ತಕ ಧಿಮಿ ತಕ ಧಿತ ತಕ ಧಿಮಿ ತಕ ಧಿತ ತಕ ಧಿಮಿ ತಕ ಧಿತ ತದ್ಧಿಂ ತಗದಿನ ಧೀಂ ತದ್ಧಿಂ ತಗದಿನ ಧೀಂ ತದ್ಧಿಂ ತ ತಕ ತಕ ಧಿಮಿ ತಕ ಧಿತ ತಕ ಧಿಮಿ ತಕ ಧಿತ ತಕ ಧಿಮಿ.